ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆಯೇ ಮೈತ್ರಿ ಪಕ್ಷಗಳ ನಾಯಕರ ನಡುವೆ ಭಿನ್ನಾಭಿಪ್ರಾಯಗಳು ಶುರುವಾಗಿದ್ದು, ಜೆಡಿಎಸ್ ಪಕ್ಷದ ಮುಖಂಡರು ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿದ್ದು, ಚಿಕ್ಕಬಳ್ಳಾಪುರದ ಮೂಲ ಜೆಡಿಎಸ್ ಮುಖಂಡರು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ನಡತೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಷ್ಟು ದಿನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಪ್ರಮುಖ ಪಾತ್ರ ವಹಿಸಿತ್ತು. ಆದರೆ ಈಗ ಪಕ್ಷ ಇಬ್ಬಾಗವಾಗಿದ್ದು, ಜೆಡಿಎಸ್ ಕಾರ್ಯಕರ್ತರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಇದಕ್ಕೆ ಸ್ಥಳೀಯ ಜೆಡಿಎಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ, ಒರಿಜಿನಲ್ ಜೆಡಿಎಸ್ ಮುಖಂಡರು ಯಾರೂ ಪಕ್ಷ ಬಿಟ್ಟಿಲ್ಲ, ನಾವೆಲ್ಲ ಜೀವಂತರಾಗಿದ್ದೇವೆ ಎಂದು ಜೆಡಿಎಸ್ ಮುಖಂಡ ಕೆಪಿ ಮುನಿರಾಜು ಸ್ಪಷ್ಟತೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಜೆಡಿಎಸ್ ಕತೆ ಮುಗಿಯಿತು ಎನ್ನುವ ಸುದ್ದಿ ಹರಿದಾಡುತ್ತಿದ್ದಂತೆಯೇ ಜೆಡಿಎಸ್ ತಾಲೂಕು ಅಧ್ಯಕ್ಷ ಜೆಡಿಎಸ್ ಪಕ್ಷ ಉಳಿಸಲು ನಾವೆಲ್ಲ ಕುಮಾರಸ್ವಾಮಿ ಆದೇಶದಂತೆ ಪಕ್ಷ ಕಟ್ಟಲಿದ್ದೇವೆ.
ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ತಾಲೂಕು ಜೆ ಡಿ ಎಸ್ ವತಿಯಿಂದ ನಾವು ಹೇಳೋದೇನೆಂದರೆ, ನಮ್ಮ ತಾಲೂಕಿನ ಜೆ ಡಿ ಎಸ್ ಪಕ್ಷದ ಒಬ್ಬ ಮಾಜಿ ಶಾಸಕರಾದ ಬಚ್ಚೇಗೌಡರು ಈಗಾಗಲೇ ಕಾಂಗ್ರೆಸ್ಗೆ ಹೋಗೋದಂತ ತೀರ್ಮಾನ ಹಾಕ್ಕೊಂಡಿದ್ದಾರೆ. ನಾವು ಉಳಿದಿರ್ತಕ್ಕಂಥವರು ನಾವು ಕಾಂಗ್ರೆಸ್ಗೆ ಹೋಗೋದಿಲ್ಲ, ನಾವು ಮೈತ್ರಿ ಧರ್ಮ ಪಾಲಿಸ್ತೀವಿ, ನಾವು ಇರ್ತಕ್ಕಂಥವರೆಲ್ಲ ಜೆ ಡಿ ಎಸ್ ಪಾರ್ಟಿನ ಕಟ್ತೀವಿ ಅಂತೇಳಿ ನಾವು ಸುಮಾರು ಜನ ಇವತ್ತೊಂದು ಇನ್ನೂರೈವತ್ತು ಜನ ಲೀಡ್ರ್ಗಳು, ಬರೀ ಕಾರ್ಯಕರ್ತರಲ್ಲ, ಎಲ್ಲ ಲೀಡರ್ಗಳು ಒಂದು ಇನ್ನೂರೈವತ್ತು ಜನ ಸೇರಿ ನಮಗೆ ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಪಾರ್ಟಿನ ಕಟ್ಟೋಣ, ನಾವು ನಾವು ಕಾಂಗ್ರೆಸ್ ಪಾರ್ಟಿಗೆ ಹೋಗೋದು ಬೇಡ ಅಂತ. ನಾವು ಇನ್ನೂರೈವತ್ತು ಜನನೂ ಸೇರಿ ಪಾರ್ಟಿನ ಕಟ್ಟಿ ಇಲ್ಲಿ ಜೆ ಡಿ ಎಸ್ ಪಾರ್ಟಿ ಇನ್ನೂ ಇದೆ, ಪಾರ್ಟಿ ಮ ಪೂರ್ತಿ ಒಟ್ಟೋಗಿಲ್ಲ, ಪಾರ್ಟಿ ಇನ್ನೂ ಇದೆ ಇಲ್ಲಿ ಅಂತೇಳಿ ನಿರೂಪಿಸ್ತೀವಿ. ಈ ಎಲೆಕ್ಷನ್ನಲ್ಲಿ ನಾವೇನು ಅಂತ ತೋರಿಸ್ಕೊಡ್ತೀವಿ. ನಾಳೆ ಮೂರನೇ ತಾರೀಕು ನಾವು ಒಂದು ಕಾರ್ಯಕರ್ತರ ಸಭೆನೂ ಕರೆದಿದ್ದೀವಿ. ಸಭೆ ಕರೆದು ಆ ಸಭೆಯ ಮುಖಾಂತರ ನಾವು ಜೆ ಡಿ ಎಸ್ನವ್ರು ಇನ್ನೂ ಎಷ್ಟು ಜನ ಉಳ್ಕೊಂಡಿದ್ದೀವಿ ಅನ್ನೋದನ್ನು ನಾವು ನೋಡ್ಸ್ಕೊಡ್ತೀವಿ. ಮೀಟಿಂಗಲ್ಲಿ ಅವರ ಅಭಿಪ್ರಾಯಗಳು ಅವರೆಲ್ಲ ಹೇಳಿದರು, ನಮ್ಮ ಕಾರ್ಯಕರ್ತರೆಲ್ಲ ಅಭಿಪ್ರಾಯ ಹೇಳಿದರು. ಕೆಲವರು ಬಚ್ಚೇಗೌಡರು ಏನು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಕೆಲವರು ಹೇಳಿದರು. ಕೆಲವರೆಲ್ಲ ವಿರೋಧ ಮಾಡಿದರು, ಇಲ್ಲ ನಾವು ಕಾಂಗ್ರೆಸ್ ಮಾಡೋದಿಲ್ಲ, ಜೆ ಡಿ ಎಸ್ ಪಾರ್ಟಿ ಏನು ಹೈಕಮಾಂಡ್ ತೀರ್ಮಾನ ತಗೊಂಡಿದ್ದೀವಿ ಆ ತೀರ್ಮಾನಕ್ಕೆ ಬದ್ದಿ ಹೋಗೋರು ನಾವು, ಅದನ್ನು ಬಿಟ್ಟು ನಾವು ವಿರೋಧವಾಗಿ ನಡ್ಕೊಳಲ್ಲ, ನೀವು ಸೇರಿ ನಾವು ಅಲಿಯನ್ಸ್ ಏನು ಮಾಡ್ಕೊಂಡಿದ್ದಾರೋ ಅದ್ರ ಪ್ರಕಾರನೇ ಮಾಡಬೇಕು ಅಂತೇಳಿ ಬಚ್ಚೇಗೌಡರಿಗೆ ರಿಕ್ವೆಸ್ಟು ಮಾಡಿಕೊಂಡ್ರು, ಕೇಳಿಕೊಂಡ್ರು. ಕೆಲವರೆಲ್ಲ ಬಚ್ಚೇಗೌಡರು ಹೆಂಗೆ ಹೇಳಿದ್ರು ಹಂಗೆ ಹೇಳಿದರು.
ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಧರ್ಮ ಪಾಲನೆ ಮಾಡಲಿದ್ದು, ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಪರ ನಿಂತು ಗೆಲುವಿಗೆ ಶ್ರಮ ವಹಿಸಲಿದ್ದೇವೆ ಎಂದು ತಿಳಿಸಿದ್ದಾರೆ.
ಕೆ ವಿ ಮುನಿರಾಜು ಅವರ ಅಧ್ಯಕ್ಷತೆಯಲ್ಲಿ ಈ ದಿನ ಏನು ಮುಖಂಡರ ಸಭೆ ಅಂತೇಳಿ ಬೆಳಗ್ಗೆ ನಾವು ಎಂಟು ಗಂಟೆಗೆ ಕರೆದಿದ್ದು. ಬೆಳಗ್ಗೆ ಇವತ್ತು ಮಾತಾಡಿಕೊಂಡು ಎಂಟು ಗಂಟೆಗೆ ಕರೆದ್ರೂ ಸುಮಾರು ಇನ್ನೂರೈವತ್ತು ಜನ ಇಲ್ಲಿ ನಮ್ಮ ಮುಖ ತಾಲೂಕಿನ ಎಲ್ಲ ಮುಖಂಡರು ಬಂದು ಸೇರಿದ್ರು. ಅವರು ನಾವೆಲ್ಲ ಒಂದು ಇಪ್ಪತ್ತೈದು ಜನ ಅಂದ್ಕೊಂಡು ನಾವು ಮಾತಾಡ್ಕೊಂಡಿದ್ದು, ಇನ್ನೂರೈವತ್ತು ಜನ ಬಂದರು. ಅದರಿಂದ ನಮಗೆ ಬಹಳ ಒಂದು ಸಂತೋಷ ಆಯಿತು. ಈಗ ನಮ್ಮ ನಮ್ಮ ಮುನಿಯಪ್ಪಣ್ಣವರು ಮತ್ತು ನಮ್ಮ ಮುನಿರಾಜು ಅವರು ಹೇಳಿದ್ರಲ್ಲ, ಅದೇ ರೀತಿ ಈಗ ನಮ್ಮ ನಾಯಕರಾದಂಥ ಕುಮಾರಣ್ಣವರ ಸಮೇತ ಈಗ ನಮ್ಮ ಮುಖಂಡರು ಇಲ್ಲಿ ಸೇರಿದಾಗ ಅವರು ಫೋನ್ ಮುಖಾಂತರ ನಮಗೆ ಒಳ್ಳೆಯ ಸಂದೇಶ ಕೊಟ್ಟರು. ನೀವು ಪಾರ್ಟಿ ಕಟ್ರಿ, ನಾನು ಇರ್ತೀನಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು ಫೋನ್ ಮುಖಾಂತರ ಇಲ್ಲಿ ನಾವು ನಮ್ಮನ್ನೆಲ್ಲ ಎಲ್ಲರಿಗೂ ಒಂದು ಆನ್ ಮಾಡಿ ಇದು ಮಾಡಿಕೊಟ್ಟಾಗ, ನಾವು ಸ್ಪೀಕರ್ ಆನ್ ಮಾಡಿಕೊಟ್ಟಾಗ ಎಲ್ಲರಿಗೂ ಉದ್ದೇಶಿಸಿ ಅವ್ರು ಮಾತಾಡಿದ್ರು. ಸುಮಾರು ಎರಡು ನಿಮಿಷಗಳ ಕಾಲ ಮಾತಾಡಿ, ನಾನು ಇರ್ತೀನಿ ನಿಮ್ಮ ಜೊತೆಯಲ್ಲಿ, ನೀವು ಪಾರ್ಟಿ ಸಂಘಟನೆ ಮಾಡಿ, ಈಗ ಏನು ನಮ್ಮ ಮೋದಿಯವರಿಗೆ ಮತ್ತು ನಾವು ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಏನು ರೀತಿ ಯಾವ ರೀತಿ ಮಾತು ಕೊಟ್ಟು ಬಂದಿದ್ದೀವಿ, ಮೈತ್ರಿ ಪಾಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಅದೇ ರೀತಿ ನಾವು ನಮ್ಮ ಕ್ಷೇತ್ರ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾವು ಜಾತ್ಯತೀತ ಜನತಾದಳದವರು ಪ್ರಾಮಾಣಿಕವಾಗಿ ಈಗ ಏನು ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಇದ್ದಾರೆ ಡಾಕ್ಟರ್ ಸುಧಾಕರ್ ಅವರಿಗೆ ನಾವು ಕಾಯ ಮನಸ ವಾಚ ನಾವು ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ಯಾವುದೇ ನಮ್ಮಲ್ಲಿ ಇನ್ನು ಈಗಿರೋರೆಲ್ಲರೂ ನಮ್ಮ ಜಾತ್ಯತೀತ ಜನತಾದಳದವರು ಹೋಗಿರೋರು ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಅಷ್ಟೇ ಅಲ್ಲದೆ ಏಪ್ರಿಲ್ ಮೂರರಂದು ನಗರದ ಹರ್ಷೋದಯ ಕಲ್ಯಾಣ ಮಂಟಪದಲ್ಲಿ ಮೈತ್ರಿ ನಾಯಕರ ಸಮಾವೇಶ ನಡೆಸಿ ಬಲ ಪ್ರದರ್ಶನ ಮಾಡಲಿದ್ದೇವೆ ಎಂದು ಶಪಥ ಮಾಡಿದ್ದಾರೆ.